ಬಂದ್ರಮ್ಮ, ಬಂದ್ರಲ್ಲ. ಸ್ನೇಹಿತರೆ, ಈಗಾಗಲೇ ನಮ್ಮ ಅಖಿಲ ಭಾರತ Congress ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಆಗಮಿಸಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಆಗಮಿಸಿದ್ದಾರೆ. ಪ್ರದೇಶ Congress ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಬಂದಿದ್ದಾರೆ. ಎಲ್ಲ ಅಖಿಲ ಭಾರತ Congress ಸಮಿತಿಗೆ ಸೇರಿರ್ತಕ್ಕಂಥ ಎಲ್ಲ ಪದ.
ಇನ್ನು ಹೊಸಪೇಟೆಯ ಮುನ್ಸಿಪಲ್ ಕಾಲೇಜು ಮೈದಾನಕ್ಕೆ ರಾಹುಲ್ ಗಾಂಧಿ ಆಗಮಿಸಿದ್ದಾರೆ. ಬೃಹತ್ ಸಮಾವೇಶವನ್ನ ಉದ್ದೇಶಿಸಿ ಮಾತನಾಡೋದಕ್ಕೆ ಇದೀಗ ಜಿಂದಾಲ್ ಏರ್ಪೋರ್ಟ್ ನಿಂದ ನೇರವಾಗಿ ರಾಹುಲ್ ಗಾಂಧಿ ಹೊಸಪೇಟೆಯ Bellary ಯ ಹೊಸಪೇಟೆ ನಗರದ ಮುನ್ಸಿಪಲ್ ಗ್ರೌಂಡ್ಗೆ ಆಗಮಿಸಿದ್ದಾರೆ. ಬಂದಿರುವಂತಹ ರಾಹುಲ್ ಗಾಂಧಿ ಅವರನ್ನ ಹಲವಾರು ಜನ Congress ನ ನಾಯಕರು ಬರಮಾಡಿಕೊಳ್ತಾ ಇದ್ದಾರೆ. ಆ Congress ನ ಶಾಲನ್ನ ಅವರಿಗೆ ಹಾಕಿ ಬರಮಾಡಿಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರು ಅಲ್ಲಿರುವಂತಹ ಬಂದಿರುವಂತಹ ನಾಯಕರನ್ನ ನೋಡ್ತಾ ಇದ್ದಾರೆ.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜನನಾಯಕ, ಯುವ ನೇತಾರ
ಬಂದಿರುವಂತಹ ನಾಯಕರ ಜೊತೆ ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ. ಬಿಗಿ ಪೊಲೀಸ್ ಬಂದೋಬಸ್ತ್ ಇದೆ, ಜೊತೆಗೆ ಅವರದ್ದೇ ಆದಂತಹ ಪರ್ಸನಲ್ ಸೆಕ್ಯೂರಿಟಿ ಇದೆ.
ರಾಹುಲ್ ಗಾಂಧೀಜಿಯವರು ಆಗಮಿಸ್ತಾ ಇದ್ದಾರೆ.
ಆ ಸೆಕ್ಯೂರಿಟಿಯ ಮಧ್ಯದಲ್ಲಿ ಇರುವಂತಹ ನಾಯಕರನ್ನ ಮಾತನಾಡಿಸಿಕೊಂಡು ಹಾಕುವಂತಹ ಶಾಲ್ಗಳನ್ನ ಹಾಕಿಸ್ಕೊಂಡು ಇದೀಗ ರಾಹುಲ್ ಗಾಂಧಿ ವೇದಿಕೆಯತ್ತ ಬರ್ತಾ ಇದ್ದಾರೆ.
ಅಷ್ಟರೊಳಗೆ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದ ಎಚ್ ಆಂಜನೇಯಜಿ ಅವರು ಎರಡು ಮಾತುಗಳನ್ನ ಆಡ್ತಾರೆ.
ಹಸನ್ಮುಖರಾಗಿದ್ದಾರೆ, ನಗ್ತಾ ಇದ್ದಾರೆ. ತಮ್ಮ ನಾಯಕರ ಜೊತೆ ನಗ್ನಾಗ್ತಾನೆ ರಾಹುಲ್ ಗಾಂಧಿ ಮಾತನಾಡ್ತಾ ಇದ್ದಾರೆ.
ಭಾರತದ ಮುಂದಿನ ಪ್ರಧಾನಮಂತ್ರಿ, ಯುವ ಜನಾಂಗದ ಕಣ್ಮಣಿ,
ವೇದಿಕೆಯತ್ತ ಇದೀಗ ರಾಹುಲ್ ಗಾಂಧಿ ಹೆಜ್ಜೆಯನ್ನ ಹಾಕ್ತಾ ಇದ್ದಾರೆ. ಸಾವಿರಾರು ಜನರನ್ನ ಉದ್ದೇಶಿಸಿ ಅಲ್ಲಿ ಭಾಷಣವನ್ನ ಕೂಡ ರಾಹುಲ್ ಗಾಂಧಿ ಮಾಡ್ತಾರೆ.
ಅಖಿಲ ಭಾರತ Congress ಸಮಿತಿಯ ನೂತನ ಅಧ್ಯಕ್ಷರಾಗಿ ಪ್ರಥಮ ಬಾರಿಗೆ ಅದು ಹೊಸಪೇಟೆ ಕೃಷ್ಣ ದೇವರಾಯರು ಆಳಿದಂತ ಪುಣ್ಯ ಭೂಮಿಗೆ ಬರ್ತಾ ಇದ್ದಾರೆ ಪ್ರಥಮ ಬಾರಿಗೆ.
ಊಟ ನೀಡಲಾಯಿತು.
ನೀವೆಲ್ಲರೂ ಜೈಕರಾಕಿ ಜೈಕರಾಕಿ ರಾಹುಲ್ ಗಾಂಧಿ ಅವ್ರನ್ನ ಇವತ್ತು ಸ್ವಾಗತ ಮಾಡಬೇಕು.
ಆರೋಗ್ಯ, ಹಾಜರಾತಿ ಹಾಗೂ ಕಲಿಕೆಯ ಸಾಮರ್ಥ್ಯ ಸುಧಾರಿಸಿದೆ. ಶ್ರಮಜೀವಿಗಳಿಗೆ ಸುಲಭ ಬೆಲೆಯಲ್ಲಿ 3 ಹೊತ್ತಿನ ತಿಂಡಿ ಊಟ ನೀಡುವ ಇಂದಿರಾ ಕ್ಯಾಂಟೀನ್ ಹಸಿವು ಮುಕ್ತ karnataka ದ ಕಡೆಗೆ ಮತ್ತೊಂದು ಹೆಜ್ಜೆ.
ಇಲ್ಲಿ ಬರ್ಲಿ ಬರ್ಲಿ.
5 ರೂಪಾಯಿಗೆ ಬ್ರೇಕ್ಫಾಸ್ಟ್, 10 ರೂಪಾಯಿಗೆ ಊಟ, ಮಧ್ಯಾಹ್ನ ಮತ್ತು ರಾತ್ರಿ.
Congress ಪಕ್ಷಕ್ಕೆ, Congress ಪಕ್ಷಕ್ಕೆ, ಮಹಾತ್ಮ ಗಾಂಧೀಜಿ ಅವರಿಗೆ,
karnataka ಹಸಿವು ರಾಜ್ಯ ಆಗಬೇಕು.
ಪಂಡಿತ್ ಜವಾಹರ್ಲಾಲ್ ನೆಹರು ಅವರಿಗೆ, ಇಂದಿರಾ ಗಾಂಧಿ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ,
ಮಾತು ಕೊಟ್ಟಂತೆ ನೀರಾವರಿಯನ್ನು ಆದ್ಯತೆಯಾಗಿ ಪರಿಗಣಿಸಲಾಯಿತು.
ರಾಹುಲ್ ಗಾಂಧಿ ಅವರು ಬರ್ತಾ ಇದ್ದಾರೆ.
ಸಾವಿರಾರು ಹೆಕ್ಟೇರ್ ಭೂಪ್ರದೇಶವನ್ನು ಹೊಸದಾಗಿ ನೀರಾವರಿಗೆ ಒಳಪಡಿಸಿದ್ದೇ ಅಲ್ಲದೆ ಅಣೆಕಟ್ಟುಗಳ ದುರಸ್ತಿ, ನಾಲೆಗಳ ಅಭಿವೃದ್ಧಿಯನ್ನು ಭರದಿಂದ ಮಾಡಲಾಯಿತು.
ನಿಮ್ಮೆಲ್ಲರಿಂದಲೂ ಕೂಡ ಜನಾಶೀರ್ವಾದ ಪಡೆದು ಅವರು ಎಐಸಿಸಿಯ ಅಧ್ಯಕ್ಷರಾದ ಮೇಲೆ ಪ್ರಥಮ ಬಾರಿಗೆ ಇಲ್ಲಿ ಬಂದು ತಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ.
ಏತ ನೀರಾವರಿ, ಹನಿ ನೀರಾವರಿ ಯೋಜನೆಗಳನ್ನು ವಿಸ್ತರಿಸಲಾಯಿತು. ಕೃಷಿ ಭಾಗ್ಯ ಯೋಜನೆ ಅಡಿಯಲ್ಲಿ 1.68 ಲಕ್ಷ ಕೃಷಿ ಹೊಂಡಗಳ ನಿರ್ಮಾಣವಾಗಿದೆ. ಇದು ಸಣ್ಣ ರೈತರ ನೀರಿನ ಅಗತ್ಯವನ್ನು ಪೂರೈಸಿದೆ. ಹನಿ ನೀರಾವರಿ ಯೋಜನೆಗಳು ನೀರಿನ ಸಮರ್ಪಕ ಬಳಕೆಗೆ ದಾರಿ ಮಾಡಿದೆ. ರೈತರಿಗೆ ಬಾಡಿಗೆ ದರದಲ್ಲಿ ಯಂತ್ರೋಪಕರಣಗಳನ್ನು ಒದಗಿಸುವ ಕೃಷಿ ಯಂತ್ರಧಾರೆ ಕೃಷಿಯನ್ನು ಆಧುನೀಕರಿಸುವ ನಿಟ್ಟಿನಲ್ಲಿ ವಿನೂತನ ಕಾರ್ಯಕ್ರಮ.
ರಾಹುಲ್ ಗಾಂಧಿ ಜಿಂದಾಬಾದ್, ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ ಅವರಿಗೆ ಜಯವಾಗಲಿ.
ಗ್ರಾಮೀಣ ಪ್ರದೇಶಗಳ ಇನ್ನೊಂದು ಪ್ರಧಾನ ಆರ್ಥಿಕ ಚಟುವಟಿಕೆ ಪಶುಸಂಗೋಪನೆ.
ರಾಹುಲ್ ಗಾಂಧಿ ಅವರಿಗೆ,
ಪಶುಭಾಗ್ಯ ಯೋಜನೆಯ ಅಡಿಯಲ್ಲಿ ಹೈನುಗಾರಿಕೆಗೆ ವಿಶೇಷ ಬೆಂಬಲ ನೀಡಲಾಗಿದೆ.
Congress ಪಕ್ಷಕ್ಕೆ, Congress ಪಕ್ಷಕ್ಕೆ.
ಕೋಡಿ ಮುಕ್ತ ಗ್ರಾಮ ಯೋಜನೆಯು ಭೂಮಿಯ ದಾಖಲೆಗಳನ್ನು ವ್ಯವಸ್ಥಿತಗೊಳಿಸುತ್ತಿದೆ.
karnataka ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಆಗಿರುವ ಜನಯೋಜನೆಗಳ ಬಗ್ಗೆ ಈ ಒಂದು ಸ್ಕ್ರೀನ್
ಪ್ರತಿಯೊಂದು ಕುಟುಂಬದ ತಲೆಯ ಮೇಲೆ ಒಂದು ಸೂರು ಇರಲೇಬೇಕೆಂದು ರೂಪಿಸಿದ್ದು ಗುಡಿಸಲು ಮುಕ್ತ karnataka ಯೋಜನೆ.
ನಾನು ಹಿಂದೆ ಗುಡಿಸಲು ಮನೆಗೆ ವಾಸ ಮಾಡ್ತಿದ್ದೆ.
ಮೂಲಕ ಆ ಕಾರ್ಯಕ್ರಮಗಳ ಪಕ್ಷಿ ನೋಟವನ್ನು ನೋಡಬಹುದು ನೀವು.
ಈಗ ರಾಜೀವ್ ಗಾಂಧಿ ಆವಾಸ್ ಯೋಜನೆಯಲ್ಲಿ ಮನೆಯನ್ನು ಸ್ಯಾಂಕ್ಷನ್ ಮಾಡಿ RCC ಮನೆ ಕಟ್ಸ್ಕೊಡ್ತಾ ಇದ್ದಾರೆ. ಆದ್ರಿಂದ ನಾವು ಈಗ ಹೆಂಡ್ರು ಮಕ್ಕಳ ನೆಮ್ಮದಿ ಜೀವನ ಮಾಡ್ತಿದ್ದೀವಿ.
ಆಶ್ರಯ ಯೋಜನೆಯಲ್ಲಿ ಮನೆ 15 ಲಕ್ಷ ಮನೆ,
ನಿರ್ಮಲ karnataka ಯೋಜನೆಯನ್ನು ಅನುಷ್ಠಾನಕ್ಕೆ ತಂದ karnataka ಸರ್ಕಾರವು ವೈಯಕ್ತಿಕ ಗೃಹ ಶೌಚಾಲಯಗಳನ್ನು ಕಟ್ಟಿಸುವಲ್ಲಿ ಯಶಸ್ವಿಯಾಗುತ್ತಿದೆ. ಕುಡಿಯುವ ನೀರಿನ ಸೌಕರ್ಯದ ಕಡೆಗೆ ಗಮನ ನೀಡಿದ karnataka ಸರ್ಕಾರವು ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಸ್ಥಾಪಿಸುತ್ತಿದೆ.
ಶುದ್ಧ ನೀರಿನ ಘಟಕ.
ಜನರ ಆರೋಗ್ಯವಂತ ಬದುಕು ರಾಜ್ಯದ ಆರೋಗ್ಯಕ್ಕೂ ಸೂಚ್ಯಾಂಕ. ತಾಯಿ ಮಕ್ಕಳಿಗಾಗಿ ವಿಶೇಷ ಆಸ್ಪತ್ರೆಗಳು, ದುಬಾರಿ ಚಿಕಿತ್ಸೆಗಳಿಗೆ ಆರೋಗ್ಯ ವಿಮೆ, ಜಿಲ್ಲಾ ಹಂತದಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳು, ಜಿಲ್ಲಾ ಆಸ್ಪತ್ರೆಗಳ ಆಧುನೀಕರಣ, ಹೊಸ ಆಸ್ಪತ್ರೆಗಳ ಸ್ಥಾಪನೆ ಮಾಡಲಾಗಿದೆ. ಕೈಗೆಟುಕುವ ದರದಲ್ಲಿ ಔಷಧಿಗಳು ಜನತೆಗೆ ದೊರೆಯುವಂತೆ ಮಾಡುವಲ್ಲಿ ರಾಜ್ಯ ಸರ್ಕಾರದ ಜನೌಷಧಿ ಕೇಂದ್ರಗಳು ಸಹಕಾರಿಯಾಗಿವೆ. ಪ್ರತಿ ಜಿಲ್ಲೆಯಲ್ಲೂ ಸರ್ಕಾರಿ ವೈದ್ಯಕೀಯ ಶಿಕ್ಷಣ ಸಂಸ್ಥೆಗಳ ಸ್ಥಾಪನೆಯಿಂದ ಆರೋಗ್ಯ ಸೇವೆಗೆ ವಿಶೇಷ ಕೊಡುಗೆಯಾಗುತ್ತಿದೆ.
ಎಲ್ಲೆಲ್ಲಿ ಸೀಟ್ ಖಾಲಿ ಇದೆಯೋ ಅಲ್ಲೆಲ್ಲರೂ ಕೂಡ ಬಂದು ದಯವಿಟ್ಟು ಕೂತ್ಕೋಬೇಕು.
ಶಿಕ್ಷಣದಿಂದ ಬಿಡುಗಡೆ ಎಂಬ ತತ್ವದ ಅನುಸಾರ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಒಂದಿಲ್ಲೊಂದು ವಿದ್ಯಾರ್ಥಿ ವೇತನ, ವಸತಿ ಶಾಲೆಗಳು, ಉಚಿತ ಲ್ಯಾಪ್ಟಾಪ್, ಧನ ಸಹಾಯ ಇತ್ಯಾದಿ ಪ್ರೋತ್ಸಾಹ ನೀಡಲಾಗುತ್ತಿದೆ.
ಸಾಗರದಂತೆ ಜನ ಹರಿದು ಬರ್ತಾ ಇದ್ದಾರೆ. ಲಕ್ಷಾಂತರ ಜನಸ್ತೋಮ ರಾಹುಲ್ ಗಾಂಧಿ ಅವರ ಮಾತನ್ನು ಆಲಿಸಲು ಪೊಲೀಸರು ದಯವಿಟ್ಟು ಎಲ್ಲಿ ಜನಗಳಿಗೆ ಬರುವಲ್ಲಿ ಅಡ್ಡಿಪಡಿಸಬಾರ್ದು, ಎಲ್ಲರನ್ನೂ ಕೂಡ ಒಳಗ್ ಬಿಡಬೇಕು. ಎಲ್ಲೆಲ್ಲಿ ಸೀಟ್ಗಳು ಖಾಲಿ ಇವೆ ಅಲ್ಲಿ ಬಂದು ಜನರು ಕುಳಿತುಕೊಂಡು ರಾಹುಲ್ ಗಾಂಧಿ ಅವರ ಮಾತುಗಳನ್ನ ಕೇಳಬೇಕು. ರಾಹುಲ್ ಗಾಂಧಿ ಅವರಿಗೆ ಆಶೀರ್ವಾದ ಮಾಡಬೇಕು, ಬೆಂಬಲ ನೀಡಬೇಕು. ಅಖಿಲ ಭಾರತ Congress ಸಮಿತಿಯ ಅಧ್ಯಕ್ಷರಾದಂತ ರಾಹುಲ್ ಗಾಂಧಿ ಅವರು ಆಗಮಿಸ್ತಾ ಇದ್ದಾರೆ. ಅವರ ಜೊತೆಗೆ ಜನಮೆಚ್ಚಿದ ಮುಖ್ಯಮಂತ್ರಿಗಳಾದಂತ ಶ್ರೀಮಾನ್ ಸಿದ್ದರಾಮಯ್ಯನವರು ಬರ್ತಿದ್ದಾರೆ. ಸುದೀರ್ಘ ಕಾಲ ಕೆಪಿಸಿಸಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುವ ಪರಮೇಶ್ವರ್ ಅವರು ಬರ್ತಾ ಇದ್ದಾರೆ. ಎಐಸಿಸಿಯ ಇನ್ಚಾರ್ಜ್ ಪ್ರಧಾನ ಕಾರ್ಯದರ್ಶಿಗಳಾದಂತ ವೇಣುಗೋಪಾಲ್ ರವರು ಬರ್ತಾ ಇದ್ದಾರೆ. ಪ್ರಚಾರ ಸಮಿತಿಯ ಅಧ್ಯಕ್ಷರಾದಂತ DK Shivakumar ನಿಮ್ಮನ್ನು ನೋಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರ ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ರಾಹುಲ್ ಗಾಂಧಿ, ರಾಹುಲ್ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ.
ದಯಮಾಡಿ ತಾವೆಲ್ಲರೂ ಕೂಡ ಕುಳಿತುಕೊಂಡು ರಾಹುಲ್ ಗಾಂಧಿ ಅವರ ಸಂದೇಶವನ್ನ ತೆಗೆದುಕೊಂಡು ಹಳ್ಳಿ ಹಳ್ಳಿಗೆ ತಿಳಿಸುವುದರ ಮೂಲಕ karnataka ದಲ್ಲಿ ಮಾಡಿರ್ತಕ್ಕಂಥ ಸಾಧನೆ, ಕೇಂದ್ರದಲ್ಲಿ UPA government ಮಾಡಿದಂಥ ಸಾಧನೆ, ರಾಷ್ಟ್ರದ ಏಕತೆ, ಐಕ್ಯತೆ, ಸಮಗ್ರತೆ, ಮುಂದಿನ ಭಾರತದ ಭವಿಷ್ಯದ ನಿರ್ಮಾಣದ ಬಗ್ಗೆ ರಾಹುಲ್ ಗಾಂಧಿ ಅವರು ಮಾತಾಡ್ತಾರೆ. ತಾವೆಲ್ಲರೂ ಕೂಡ ಶಾಂತ ರೀತಿಯಿಂದ ಕುಳಿತುಕೊಂಡು ಅವರ ಮಾತುಗಳನ್ನ ಕೇಳಿ ಅವರ ಸಂದೇಶವನ್ನ ಹೊತ್ತು ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತೆ Congress ಅನ್ನ ಅಧಿಕಾರಕ್ಕೆ ತರುವಂತಹ.